ಗುರುಳಿ ತರಹ ಹಲ್ಲು ಹೋಗಿ ಬೆನ್ನಬಾಗಿ ಪ್ರಾಣ ಹೋಗು ಮೊದಲ, ಹಲ್ಲು ಹೋಗಿ ಬೆನ್ನಬಾಗಿ ಪ್ರಾಣ ಹೋಗು ಮೊದಲ, ಹಿಡಿಯಪ್ಪ ಗುರು ಚರಣ ಅದ ನೋಡು ಪರಮಾರ್ಥ ಸಾಧನ. ಹಲ್ಲು ಹೋಗಿ ಬೆನ್ನಬಾಗಿ ಪ್ರಾಣ ಹೋಗು ಮೊದಲ, ಮಾಡಪ್ಪ ಗುರು ಧ್ಯಾನ ಅದ ನೋಡು ಪರಮಾರ್ಥ ಸಾಧನ.
ಅದಕ್ಕ ಪುಣ್ಯಾತ್ಮರೇ, ಅನುಭವದ ಮಾತು ಮಾತಾಡಿ ಅಂತ ನನಕ್ಕಿಂತಲೂ ಹೆಚ್ಚಿನ ಒಳ್ಳೆ ಮಾತು ಮಾತಾಡಿಲ್ಲ ಕಲಿ.
ಅನುಭವದ ಮಾತು ಮಾತಾಡ್ರಿ.
ಯಾಕಂದ್ರ ಎಲ್ಲರೂ ಪರಿಪೂರ್ಣ, ಯಾರೂ ಬಲ್ಲವ್ರು ಇಲ್ಲಿ. ನಾಲ್ಕು ಪದ ಹಾಡ್ಕೊಂಡ ಒಂದ್ 4 ವರ್ಷ ಬೆಳೆದ್ ಹಾಡಿದೇವಿ, ಇಟ್ಟು ಕೂತು ಎಲ್ಲ ಜನ ಗಾಬರಿ ತೆಳಗ್ ಕೂತಾರ. ನಾವು ಕೈಯ ಮ್ಯಾಕ್ ಕೊಟ್ಟ ಅನ್ಬೇಕು, ನಾವು ದೊಡ್ಡ ಶಾಣ್ಯಾರಲ್ಲ.
ಏ ಬಾ ಶಾಣ್ಯಾರ ಅಲ್ಲಿಪ್ಪ ನೀವು.
50 ವರ್ಷ 70 80 ವರ್ಷ ಸಿದ್ದೇಶ್ವರ ಅಪ್ಪಾಜಿ ಹೇಳಿ ಹೋಗ್ಯಾರಪ್ಪ ಅಂತಂದ್ರ ಲೋಕದಾನ ಮಾತ, ಲೋಕದಾನ ಜನ ಅಂತವ್ರ ಮಾತೇ ಕೇಳಿಲ್ಲ.
ಆಹಾ.
ಹೌದಾ?
ಮೊನ್ನೆ ಹುಟ್ಟಿ ನಿನ್ನ ಕಣ್ಣು ತೆಗೆದೇವ್ ನಾವು.
ಹಾ, ತಲೆನ ಮಾಸಾರಿಲ್ಲಿನ.
ನಮಗಿನ ಪಕ್ಕ ತಲೆ ಮ್ಯಾಗಿನ ಮಾಸಾರಿಲ್ಲ. ಅಮೋಘ ಸಿದ್ಧ ಬೀರಪ್ಪನ ನಮಗ್ ಪಕ್ಕ ಗೊತ್ತಿಲ್ಲ.
ಏ ಮತ್ತೆ ಗಪ್ಪರೆ ಆಗೋ ಮತ್ತೆ.
ಹೌದಿಲ್ಲ?
ಕಾಲ್ ಹಿಡ್ಕೊಳ್ಳಿ.
ಅದಕ್ಕಾಗಿ ಏನೇ ಮಾತು ಮಾತಾಡಿ ಕರೆ, ಸುಮಿತ್ರಬಾಯಿಗೆ ನನ್ನ ಕಡೆಯಿಂದ ಒಂದು ವಿನಂತಿ ಏನದಪ್ಪ ಅಂತಂದ್ರ, ಸುಮಿತ್ರಬಾಯಿ, ನೀ ಮಾತಾಡಕ್ ಹಚ್ಚ ತೆಳಗಿನವ್ರನ್ನ, ತೆಳಗಿನವ್ರನ್ನ ಮಾತಾಡಕ್ ಹಚ್ಚ ಸುಮಿತ್ರಬಾಯಿ.
ಏನಪ್ಪಾ?
ಏನು ಮಾತಾಡ್ಬೇಕು, ಏನು ಮಾತಾಡಬಾರ್ದು.
ಹಾ, ಏನ್ ಮಾತಾಡಿದ್ರೆ ಎಲ್ಲಿ ಹೋತ ಅನ್ನೋದು ಗೊತ್ತಿರ್ಬೇಕ.
ನಿನ್ನ ಮಾತಾ ಬೇಡ, ತೆಳಗಿನವ್ರನ್ನ ಮಾತಾ ಸುಮಿತ್ರಬಾಯಿ, ನಿನ್ನ ಮಾತು ಏನ್ ಮಾತಾಡಕತ್ತಿ, ಆ ಮಾಳು ಏನ್ ಮಾತಾಡಕತ್ಯಾನ, ದಯವಿಟ್ಟು ಆ ಮಾತಿನ ಮೇಲೆ, ಮಾಳುನ ಮಾತಿನ ಮೇಲೆ, ನೀವು ಅವನ ಮಾತಿನ ಮೇಲೆ ನೀವು ತಿಳಿ ಹೇಳ್ತೀರಿ ಕರೆ, ಇಲ್ಲತ್ತಿಲ್ಲ ಕರೆ. ಅವ ಮಾತಾಡ್ದಂಗ ನಮ್ಮ ಮ್ಯಾಲ ಮಾತಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಹಾಡಿಕೆ ಆಗುದಿಲ್ಲ.
ಹೌದಾ?
ಯಾಕ್ರಿ ಲಕ್ಷ್ಮಣ ಸರ್, ನೀವು ಕೇಳಿರಿ, ಅದಕ್ಕೆ ನೀವು ಅದಿರಿ, ನೀವು ಕಂಡಿರಿ ಅಂತ ನಿಮಗೆ ಹೇಳಕತ್ತನ. ಸುಮಾರತ್ತಿಲ್ಲ. ಸುಮಿತ್ರಬಾಯಿ, ಅದಕ್ಕ ದಯವಿಟ್ಟು ವಿನಂತಿಲಿಂದ ಹೇಳ್ತೀನಿ, ತೆಳಗ ಮಾತಾಡಕತ್ತವ್ರನ್ನ ಬಾಯಿ ಸ್ವಲ್ಪ ಸೂಕ್ಷ್ಮಿ ಇರ್ಲಿ ಅನ್ನುವಂತ ನನ್ನ ಅಭಿಪ್ರಾಯ. ಯಾಕಂದ್ರ ನಾವು ಬಾಗಿ ಹೋಗ್ಬೇಕಾಗ್ಯದ, ಬಾಗಿ.
ಬಾಗಿ ಹೋಗ್ಬೇಕಾಗ್ಯದಪ್ಪ.
ಆ ಪಲ್ಲಕ್ಕಿ ಮ್ಯಾಗ ದಂಡಕೋಲ ಐತಿ ಬೀರು.
ಆಯ್ತಲ್ರಿ.
ಬೀರು, ಪಲ್ಲಕ್ಕಿ ಮ್ಯಾಗ ದಂಡಕೋಲ ಲಕ್ಷ್ಮಣ್ ಸರ. ಆ ಪಲ್ಲಕ್ಕಿ ಮ್ಯಾಗ ದಂಡಕೋಲ್ ಹೆಂಗದ?
ಹೆಂಗದಿಪ್ಪ ಅದು?
ವಂಕನಂಗ ಭಾಗ್ಯದ.
ಹೆಂಗ ಬಾಗ್ಯದಪ್ಪ ವಂಕನಂಗ?
ಭಾಗ್ಯದ ಅಂತೇಳಿ ನಾವ್ ಏನ್ ಮಾಡ್ತೇವಿ, ಎಲ್ಲಾ ಜನ ಜಳಕ ಮಾಡಿ ಬಂದು ಪಲ್ಲಕ್ಕಿ ಹೊರ್ತೇವಿ.
ಹೌದಾ?
ಹೊರ್ತೇವಲ್ರಿ.
ಪಲ್ಲಕ್ಕಿ ಮ್ಯಾಗಿನ ದಂಡಕೋಲ್ ಬಾಗ್ಯದತ್ತ ಜಳಕ ಮಾಡಿ ಬಂದು ಪಲ್ಲಕ್ಕಿ ಹೊರ್ತೇವಿ. ಇನ್ನೊಂದು ಪಲ್ಲಕ್ಕಿ ಅದ.
ಏನಪ್ಪ?
ಹೆಣದ ಪಲ್ಲಕ್ಕಿ.
ಹೌದ್ ಐತಲ್ರಿ.
ಆ ಹೆಣದ ಪಲ್ಲಕ್ಕಿ ಒಳಗ ಹೆಣದ ಕಟ್ಟಿಗೆಯಾಗ ಯಾವ ಕಟ್ಟಿಗೆನೂ ಬಾಗಿರು ಎಲ್ಲಾ ಕಟ್ಟಿಗೆ ಶಟದಿರ್ತಾವ.
ಹಿಂಗೆ ಸೆಡದಿರ್ತಾವ್ರಿ ಅವ್ ನಾಟಕ.
ಅದಕ್ಕಾಗಿ ಹೆಣದ ಕಟ್ಟಿ ಹೆಣ ಹೊತ್ತು ಬಂದ ಬಳಕ ಜಳಕ ಮಾಡ್ತೇವಿ.
ಹೌದು, ಒಯ್ದು ಮಣ್ಣಾಗ ಇಟ್ಟ ಬಳಕ.
ಮಾಳು, ನೀನು ಪಲ್ಲಕ್ಕಿ ದೇವ್ರ ಪಲ್ಲಕ್ಕಿ ಅಕ್ಕಿಯೋ, ಹೆಣದ ಪಲ್ಲಕ್ಕಿ ಅಕ್ಕಿಯೋ, ಬಾಗ್ತೀಯೋ ಏನು ಶಟಿತೀಯೋ?
ಏನ? ನಿಮಗ್ ಬಿಟ್ಟಿದ್ದದು. ಬಾಗ್ತೋ ಏನ ಸೆಡಿತೋ?
ಅದಕ್ಕ ದಯವಿಟ್ಟು ನಿನಗ್ ಬಿಟ್ಟು ಕೊಟ್ಟ ವಿಷಯ. ಇನ್ನೊಂದು ಮಾತ ನಮ್ಮ ಮುಗುಳ್ಯಾಳ ಕಲಾವಂತರು ಸುಮಿತ್ರಾಬಾಯಿ ಪ್ರಶ್ನೆ ಕೇಳ್ಯಾಳ.
ಏನ್ ಕೇಳ್ಯಾರಿಪ್ಪ?
ಏನು ಅಣ್ಣ ಸಬ್ಗಪ್ಪಾರಿ, ಶಾಂತಾರ.
ಥೋ, ಥೋ, ಥೋ,
ಮುಗಳಾಳ ಸುಮಿತ್ರಬಾಯಿ ಪ್ರಶ್ನೆ ಕೇಳ್ಯಾಳ.
ಏನಪ್ಪಾ?
ಏನ್ ಪ್ರಶ್ನೆ ಕೇಳ್ಯಾಳಪ್ಪ ಅಂತಂದ್ರ, ಮಾತತಿ ಹೆಚ್ಚಾಲಕತ್ತಾವ, ಸ್ವಲ್ಪ ಕಮ್ಮಿದ್ರಾಗೆ ಮುಗಿಸ್ತೀನಿ ಹಿರಿಯರ್, ಶಾಂತ ಆಗ್ರಿ.
ಏನ್ರಿಪ್ಪ ಅದು?
ಹೌದ್.
ಭೂತಾಳ ಸಿದ್ಧನ ಹಿಂದಿನ ಅವತಾರ ಏನ್? ಇಷ್ಟೇ ಅಲ್ರಿ ಪ್ರಶ್ನೆ.
ಹಾ, ಭೂತಾಳ ಸಿದ್ಧನ ಹಿಂದಿನ ಅವತಾರ ಏನಿತ್ತು?
ಭೂತಾಳ ಸಿದ್ಧನ ಹಿಂದಿನ ಅವತಾರ ಏನಿತ್ತು?
ಅದೇ.
ಭೂತಾಳ ಸಿದ್ಧನ ಹಿಂದಿನ ಅವತಾರ ಏನಿತ್ತು? ಕೈಲಾಸದಾಗ ಕಾಜಿನ ಕಂಬೆನಿತ್ತಲ್ಲ.
ಹೌದ್.
ಕೈಲಾಸದಾಗ ಕಾಜಿನ ಕಂಬೆನಿತ್ತಲ್ಲ.
ಐತಲ್ರಿಪ್ಪ.
ಆ ಕಾಜಿನ ಕಂಬವನ್ನ ಕಾವಲ ಮಾಡುವಂತ ಕಾವಲುಗಾರ ಭೂತಾಳ ಸಿದ್ಧ.
ಆಹಾ.
ಅವನ ಹೆಸರ ಕೈಲಾಸದಾಗ ಗುಂಡೋಧರ.
ಗುಂಡೋಧರ.
ಭೂತಾಳ ಸಿದ್ಧನ ಮೊದಲನೇ ಹೆಸರು ಏನಿತ್ತ ಸುಮಿತ್ರಾಬಾಯಿ ಕೇಳ್ಯಾಳ.
ಆಹಾ.
ಕೈಲಾಸದಾಗ ಕಾಜಿನ ಕಂಬವನ್ನ ಕಾವಲು ಮಾಡುವಂತ ಕಾವಲುಗಾರ ಬೈಲು ಭೂತಾಳ ಸಿದ್ಧ.
ಆಹಾ.
ಅಲ್ಲಿ ಅವನ ಹೆಸರು ಏನಿತ್ತಪ್ಪ ಅಂತಂದ್ರ, ಕೈಲಾಸದಾಗ ಭೂತಾಳ ಸಿದ್ಧನ ಮೊದಲನೇ ಹೆಸರ ಗುಂಡೋದರ ಅಂತ ಇತ್ತು. ಹೌದಂದ್ರ ಒಪ್ರಿ.
ಇಲ್ಲಾಂದ್ರೆ ಹೇಳ್ರಿ.
ಹೇಳ್ರಿ ಅಂತ ತಕರಾರಿಲ್ಲ. ಇನ್ನು ನಾ ಪ್ರಶ್ನೆ ಕೇಳ್ತೀನಿ, ನನ್ನ ಪ್ರಶ್ನೆನೂ ಸ್ವಲ್ಪ ಲಕ್ಷ ಇಟ್ಟು ಕೇಳಿ ಜನ.
ಸಭಾ ಶಾಂತಾರಿಪ್ಪ.
ಸಭಾ ಶಾಂತ ಆಗ್ರಿ, ನನ್ನ ಪ್ರಶ್ನೆ ಸ್ವಲ್ಪ ಲಕ್ಷ ಇಟ್ಟು ಕೇಳ್ರಿ.
ಹ್ಞೂ, ಏನ್ ಕೇಳ್ತಾರ ತಿಳ್ಕೊರಿ.
ಮಾಳಿಂಗರಾಯನ ಮಾರ್ಗವನ್ನ ಹಾಡುವಂತ ಕಲಾವಂತರು ಮುಗಳ ಕಲಾವಂತರು.
ಅದಾರಲ್ರಿ.
ಅಮೋಘ ಸಿದ್ಧನ ಮಾರ್ಗ ಹಾಡುವಂತ ಕಲಾವಂತರು ಬಸನ ಕಲಾವಂತರು.
ನಾವು.
ಹೌದಾ?
ಹೌದ್.
ಹಾಲು ಮತ್ತ ಸಾಕಟ್ಟು ಮಟ್ಟ ಮನಿಗಳು ಅದಾವ್.
ಅದಾವಲ್ರಿ.
ಹೌದಿಲ್ಲ?
ಹೌದ್.
ಮುಂಡಗನೂರ ಅದ, ಹೂನೂರ ಅದ, ಆಲಕನೂರ, ಶಿರಡೋಣ, ಕ್ವಾಣಗನೂರ, ಯಕ್ಸಂಬಾ, ಕುಡೋಳಿ.
ಕೋಣಗನೂರ, ಹೌದ್.
ಹೌದಿಲ್ಲ? ಸಾಕಟ್ಟು ಮಟ್ಟ ಮನಿಗಳು ಅದಾವು.
ಅದಾವಲ್ರಿ.
ಅದಾವಿಲ್ಲ?
ಹೌದ್.
ಹಾಲು ಮತ್ತದ ಬಡ್ಡಿ ಮುದ್ದೈ ಮುದುಗೊಂಡನಿಂದ ಹುಟ್ಟಿ ಬಂದದ.
ಬಂದದಲ್ರಿಪ್ಪ.
ಆ ಮುದ್ದೈ ಮುದುಗೊಂಡಾಗ ಆದಿಗೊಂಡ ಒಬ್ಬ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳು, ಎಲ್ಲಾರ್ಕಿನ ಸಣ್ಣ ಶಿವ ಪದಮಗೊಂಡ.
ಹಾ ಹಾ.
ಪದಮಗೊಂಡಗ ಇಬ್ಬರು ಹೆಂಡ್ರು.
ಇಬ್ರು ಹೆಂಡ್ರು.
ಆ ಪದಮಗೊಂಡ ಊರಾಗ ಆರು ಮಂದಿ ಜೋಡಿ, ಆರು ಮಂದಿ ಅಣ್ಣತಂಬರ ಜೋಡಿ ಹತ್ತಿ ಕಂಕಣ ಕಟ್ಕೊಂಡು ಮದುವೆ ಆದ.
ಹೌದ್.
ಆ ಹತ್ತಿ ಕಂಕಣ ಕಟ್ಕೊಂಡಕ್ಕಿ ಹೊಟ್ಟಿಲಿ ಹುಟ್ಟಿರುವಂತ ಮಕ್ಕಳು ಹತ್ತಿ ಕಂಕಣದವ್ರು ಆದ್ರು.
ಹೌದ್.
ಇನ್ನು ಅದೇ ಪದಮಗೊಂಡ ಮಾನೇದ ಹೊಲದಾಗ ಹುತ್ತಿ ಮೂರ್ ಕಣ್ಣಿನ ಹುತ್ತಿಲಕ್ಕೆ ನೇಗಿಲ ಹಚ್ಚದ.
ಹಾ ಹಾ.
ಆ ಹುತ್ತಿನೊಳಗಿನ ಬನ್ನಿಗೆ ಸಾವಿರ ಭಾಗ್ಯ ಎದ್ದು ಬಂದು ಆ ಕುರಿಗಳನ್ನು ತಿರ್ಕೊಂಡು ಎಲ್ಲಿ ಹೋದ?
ಹೌದ್. ಆಹಾ, ಎಲ್ಲಿ ಹೋಗ್ತಾನಿಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕ ಬಂಕಾಪುರ ಸೀಮೆಗೆ ಯಾರು ಪದಮಗೊಂಡು ಹೋದ.
ಹೌದ್.
ಅಲ್ಲಿ ಅದೇ ಪದಮಗೊಂಡ ಅಲ್ಲಿ ಕುದೈರಾಕ್ಷಿ ತೆಗೆದಿಟ್ಟಿರುವಂತ ಹೆಣ್ಣಿನ ಮದುವೆ ಆಗಿ ಜಗದ್ಗುರು ರೇವಣ ಸಿದ್ಧ ಬಂದ ಅಲ್ಲಿ ಏನ್ ಮಾಡ್ದ?
ಹಾಗೆ ಏನ್ ಮಾಡ್ತಾನಿಪ್ಪ?
ಹತ್ತಿ ಸಿಗಲಾರ ಬಟ್ಟೆಕ್ಕ ಕುರಿ ಉಣ್ಣೆಯನ್ನೇ ಹರಿದ ಕೈಯ ಕಂಕಣ ಮಾಡಿ ಅಲ್ಲಿ ಅದೇ ಪದಮಗೊಂಡನ ಮದುವೆ ಮಾಡ್ದ.
ಆಹಾ. ಹೌದ್, ಅಡವ್ಯಾಗ.
ಅಡವ್ಯಾಗ.
ಹಾ.
ಅಲ್ಲಿ ಉಣ್ಣಿ ಕಂಕಣ ಕಟ್ಕೊಂಡೇನ ಮದ್ವಿ ಆಗಿದ್ದಳಲ್ಲ, ಅಕ್ಕಿನ ಹೊಟ್ಟಿಲೆ ಹುಟ್ಟದವ್ರೆಲ್ಲ ಉಣ್ಣಿ ಕಂಕಣದವ್ರು ಆದ್ರು.
ಹೌದು. ಆಗ್ಯಾರಿಪ್ಪ.
ತಂದಿ ಪದಮಗೊಂಡ ಒಬ್ಬನೇ, ತಾಯಿದೇರಿ ಇಬ್ರು.
ಒಬ್ಬನೇ. ಹಾ.
ಒಬ್ಬಕ್ಕಿ ಹೊಟ್ಟಿಲೆ ಹುಟ್ಟದವ್ರು ಹತ್ತಿ ಕಂಕಣದವ್ರು,
ಒಬ್ಬಕ್ಕಿ ಹೊಟ್ಟೆಲೆ ಹುಟ್ಟದವರು ಹಾ.
ಉಣ್ಣಿ ಕಂಕಣದವ್ರು. ಹಾಲು ಮತ್ತಾಗ ಹತ್ತಿ ಕಂಕಣ ಉಣ್ಣಿ ಕಂಕಣ ತ್ಯಾಡ ಆಗ್ಯಾವ.
ಆಗ್ಯಾವ್ರಿಪ್ಪ, ಪಂಗಡ ಆಗ್ಯಾವ ಎರಡು.
ಆಗ್ಯಾವಿಲ್ಲ?
ಹೌದ್.
ಇವತ್ತ ಹುಲಿಜಂತಿ, ಆಲಕನೂರ, ಶಿರಡೋಣ, ಮುಂಡಗನೂರ, ಯಕ್ಷಂಬ, ಕುಡೋಳಿ, ಬೇಕಾದಂತ ದೊಡ್ಡ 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 ಮಠ ಮನಿಗಳು ಅದಾವ.
ಹಾ. ಹಾ. ಹೌದ್. ಅದಾವಲ್ರಿಪ್ಪ.
ಇದೇ ನಿಮ್ಮ ಬಗಲಾಗಿರುವಂತ ಅಲಕನೂರ ಚುಂಚಲಿ ಮಠ ಮನಿಗೆ ಗಳಿಕೆ ಎಟ್ಟದ ಬಿರು?
ಹೌದ್. ಹೌದ್.
ಎಷ್ಟು ಗಳಿಕೆ ಅದ? ಒಂದು ವರ್ಷಕ್ಕೊಂದು ಕೋಟಿ ಕೋಟಿ ಗಳಿಕೆ ಅದ.
ಹೌದ್.
ಆದ್ರ ಆ ಆಲಕನೂರ, ಮುಂಡಗನೂರ, ಹುಲಿಜಂತಿ, ಕುಡೋಳಿ, ಯಕ್ಸಂಬಾ ಇವಕ್ಕೂರ್ನೆಲ್ಲ ಪೂಜೆ ಮಾಡುವಂತ ಪೂಜಾರಿಗಳು ಹತ್ತಿ ಕಂಕಣದವ್ರೇ ಅದಾರ.
ಹೌದು. ಹೌದ್. ಆಹಾ. ಅದಾರಲ್ರಿಪ್ಪ.
ಲಕ್ಷ್ಮಣ ಸರ, ನನ್ನ ಮಾತು ಹಿಡೀರಿ ನೀವು.
ಹಾ.
ಯಾಕಪ್ಪ ಅಂತಂದ್ರೆ ನೀವು ಇಂಥ ಬಾಳ ಕೇಳ್ತಿರ್ತೀರಿ ಲಕ್ಷ ಇಟ್ಟು.
ಆಹಾ.
ಹೌದಿಲ್ಲ?
ಹಾ.
ಬೇಕಾದಂತ ದೊಡ್ಡ ದೊಡ್ಡ ಮಠ ಮನಿಗಳ ಹಾಲ್ ಮತ್ತಾಗ ಏನದಾವಲ್ಲ, ಎಲ್ಲಾ ಮಠ ಮನಿಗೆ ಪೂಜಾ ಮಾಡುವಂತ ಪೂಜಾರಿಗಳು ಹತ್ತಿ ಕಂಕಣ ಹಾಲ್ ಮತ್ತವ್ರು ಅದಾರ.
ಆಹಾ. ಅದಾರಲ್ರಿಪ್ಪ ಹತ್ತಿ ಕಂಕಣದವರು.
ಅದಾರಿಲ್ಲ?
ಹೌದ್.
ಈ ಬೂದ್ಯಾಳ ಊರಾಗ ಒಬ್ಬ ತಂದಿಗೆ ಇಬ್ಬರು ಮಕ್ಕಳಿದ್ರು, 4 ಎಕರೆ ಹೊಲ ಇತ್ತಂದ್ರ, 4 ಎಕರೆ ಹೊಲ ಇತ್ತು, ಇಬ್ರು ಅಣ್ಣತಮ್ಮರು ಇದ್ರಂದ್ರ,
ಹೌದ್.
ಇದ್ರಂದ್ರ
ಒಬ್ಬ ಮಗನಿಗೆ 2 ಎಕರೆ, ಇನ್ನೊಬ್ಬ ಮಗನಿಗೆ 2 ಎಕರೆ ಮಾಡಿ ಕೊಡ್ತೀರಿ ಇಲ್ಲಿ ಪಾಲ?
ಏ, ಮಾಡಿ ಕೊಡ್ತಾನಲ್ರಿಪ್ಪ ತಂದಿದ್ದಾವ.
ಮಾಡಿ ಕೊಡ್ತಾನಿಲ್ಲ?
ಹೌದ್.
ಹಂಗ ಹಾಲು ಮತ್ತಾಗ ಉಣ್ಣಿ ಕಂಕಣ, ಹತ್ತಿ ಕಂಕಣ ಎರಡು ಪಂಗಡ ಆಗ್ಯಾವಂದ್ರ, ಆಲಕನೂರ, ಮುಂಡಗನೂರ, ಹುಲಿಜಂತಿ, ಶಿರಡೋಣ, ಯಕ್ಸಂಬಾ, ಚುಂಚಲಿ,
ಆಗ್ಯಾವಂದ್ರ,
ಕ್ವಾಣೂರ.
ಕ್ವಾಣೂರ, ಕುಡೋಲಿ ಇವೆಲ್ಲ ಮಠ ಮನಿಗಳ ಪೂಜೆ ಮಾಡುವಂತ ಪೂಜಾರಿಗಳು ಹತ್ತಿ ಕಂಕಣದವ್ರಿ ಅದಾರ.
ಹೌದ್.
ಉಣ್ಣಿ ಕಂಕಣದವ್ರಿಗೆ ಯಾಕ ಪಾಲ ಕೊಟ್ಟಿಲ್ಲ?
ಹೌದಾ? ಉಣ್ಣಿ ಕಂಕಣದವ್ರಿಗೆ ಯಾಕ ಪಾಲ ಕೊಟ್ಟಿಲ್ಲ?
ನಿಮ್ಮ ಅಣ್ಣತಮ್ಮರೇ ಇಲ್ಲ ಅವರು?
ನಿಮ್ಮ ಅಣ್ಣತಮ್ಮರೇ ಅಲ್ಲ?
ಉಣ್ಣಿ ಕಂಕಣದವ್ರು ಹಾಲ್ ಮತ್ತಾಗ ಹತ್ತಿ ಕಂಕಣದವ್ರು, ಉಣ್ಣಿ ಕಂಕಣದವ್ರು ಅಣ್ಣತಮ್ಮರೇ ಇಲ್ಲ?
ಅದಾರಲ್ರಿ.
ಅಣ್ಣತಂಬ್ರಿಯಪ್ಪ ಅಂತಂದ್ರ ಉಣ್ಣಿ ಕಂಕಣದವ್ರಿಗೆ ಪೂಜೆ ಮಾಡುವಂತ ಪೂಜೆದೊಳಗ ಯಾಕ ಒಂದ್ ವರ್ಷ ನೀವು ಮಾಡ್ರಿಪ್ಪ, ಒಂದ್ ವರ್ಷ ನಾವು ಮಾಡುವಪ್ಪ ಅನ್ಬೇಕಾಗಿತ್ತಲ್ಲ, ಯಾಕ ಪಾಲ ಕೊಟ್ಟಿಲ್ಲ?
ಯಾಕೆ ಕೊಟ್ಟಿಲ್ಲ? ಪೂಜೆ ಮಾಡಿ
ಹೇಳ್ತಾರ, ಹೇಳ್ತಾರ.
ಮುಂದಿನ ಪಾಳಕ್ ಸುಮಿತ್ರ ಒಂದು ಸಣ್ಣ ಗುಳ್ಳವನಂತ ಗುಡಿ ಕೊಟ್ಟು ಅಲ್ಲಿ ಪೂಜೆ ಮಾಡ್ತಾರ ನಮ್ಮ ಊರಾಗ ಅಂದ್ರ ಇಲ್ಲ ಬಾಯಿ.
ಹಂಗಿಲ್ರಿ.
ಅಂದ್ರ ಒಡ್ಡಿನ ಹೊಲ, ಒಡ್ಡಿನ ಹೊಲ ನೀವು ಪೂಜೆ ಮಾಡೋದು, ಸಣ್ಣ ಒಂದು ಎಣ್ಣೆ ಚೀಟಿ ಬರಂತದೊಂದು ಅವ್ರಿಗೆ ಕೊಡೋದು ಅಂದ್ರೆ ಹಂಗ?
ಹೌದ್.
ಹಾ.
ಕೋಟಿ ಕೋಟಿ ಗಳಿಕೆ ಬರುವಂತ ಮಟ್ಟ ಮನೆಗಳ ಪೂಜೆ ನೀವು ಮಾಡಕತ್ತೀರಿ ಅಂದ್ರ ಅವ್ರಿಗೆ ಯಾಕ ಕೊಟ್ಟಿಲ್ಲ?
ಹೌದ.
ಅವ್ರ ಏನ ಜಾತಿಲಿಂದ ಸುಮಾರದಾರೋ?
ಹೌದ್.
ಏನು ನೀವು ಹೆಚ್ಚದಿರೋ?
ಏನ?
ಏನು ನೀವು ಭಾರಿಯೋ? ನೀವು ಭಕ್ತ ಮಂದಿರ ಅವ್ರ ಮ್ಯಾಲ ದಬಾಣಿಕೋ?
ಏನು ಬಹಳ ಸೂರು?
ಇಲ್ಲ, ಸೂರತ್ತಿಲ್ಲ.
ಹಾ.
ಏನ್ ಹೇಳ್ತಾ ಸುಮಿತ್ರಾ ಬಾಯಿ ಮುಂದಿನ ಸಂದಿಗೆ ಹೇಳಿ ಅನ್ನುವಂತ ವಿಚಾರವನ್ನ ಇಟ್ಟು ಮುಂದಿನ ಪಾಳ್ಯಕ್ಕ ನನ್ನ ಕಡೆಯಿಂದ ಒಂದು ವಿನಂತಿ ಏನದ ಸುಮಿತ್ರಾ ಬಾಯಿಗಪ್ಪ ಅಂತಂದ್ರ,
ಇಟ್ಟಿಕೊಂಡು
ಏನ್ರಿಪ್ಪ ಏನಂತಿ?
ಸುಮಿತ್ರಾ ಬಾಯಿ, ನೀ ಮಾತಾಡ್ಕರೆ.
ನೀವು ಮಾತಾಡ್ರಿ ಕರೆ.
ಒಂದು ಮನಿಗೆ ತೊಲಬಾಕ್ಲು ಇರ್ತೈತಿ.
ಏ, ಇರ್ತದಲ್ರಿ.
ತೊಲಬಾಕ್ಲು ಇರ್ತದ.
ಹಾ.
ಅದ ಮನಿಗೆ ದಡ್ಡಿ ಬಾಕ್ಲ ತಂದಿರ್ತದ.
ಹಾ, ಇರ್ತದಲ್ರಿ.
ತೊಲಬಾಕ್ಲ ಮುಂದಿರ್ತದ, ದಡ್ಡಿ ಬಾಕ್ಲ ಹಿಂದಿರ್ತದ.
ಇರ್ತದಲ್ರಿ.
ಇರ್ತದಿಲ್ಲ?
ಹಾ.
ಆ ದಡ್ಡಿ ಬಾಕ್ಲ ಮ್ಯಾಗ ಮಾತಾಡೋರ್ ಏನದೇವಲ್ಲ, ತೊಲಬಾಕ್ಲ ಇದ್ದಂಗ ನಾವು.
ಹಿಂದ ಮಾತಾಡೋರು?
ಹಿಂದ ಮಾತಾಡೋರ್ ದಡ್ಡಿ ಬಾಕ್ಲ ಇದ್ದಂಗ.
ನಾ ಹಿಂದಿನ ಬಾಗಿಲಿದ್ದಂಗ.
ಹಿಂದಿನ ಬಾಗ್ಲ ಇದ್ದಂಗ. ಒಮ್ಮೆ ಮಾತು ಹೋಯ್ತು, ಹಿಂದಿನ ಮಾತು ಹೋದಂಗೆ.
ಹಾ. ಹಾ.
ಅದಕ್ಕ ಸುಮಿತ್ರಾಬಾಯಿ, ಹಿಂದ್ ಮಾತಾಡೋರ್ನ ಸಾತ್ ಕೊಡೋರ್ನ ಜೀಪ್ನಾಗ ಪಕ್ಕಾ ಬ್ರೈನ್ ವಾಶ್ ಮಾಡ್ಕೊಂಡರ ಟೇಜಿಗೆ ತೊಂಬರಿ ಒಂದು.
ಹಿಂಗ ಕಲಸ್ರಿ.
ಇಲ್ಲ ಅವ್ರ ಕೈಯನ್ನ ಮಾಯಕಿಸ್ತು ಮತ್ತೊಬ್ಬನ ಕೈಗಾರ ಕೊಡ್ರಿ ಒಂದು.
ಹೌದ್, ಕಲಸ್ರಿ ಒಂದು.
ಒಂದು ನಿಮಗ್ ಜಗಳಿಲ್ಲ, ಸುಮಾರು ಹತ್ತಿಲ್ಲ, ಅನುಭವದವ್ರು ಇದ್ದೀರಿ.
ಹೌದ್.
ಕರೆ ಇವತ್ತು ಯಾಕ ಹಿಮ್ಮ್ಯಾಳದ ಸಾತ್ ಮಾತಾಡೋ ಕೈಲಿ ಹಿಂಗ ಮಾತಾಡ್ಸಾಕತ್ತೀರಿ ನನಗ್ ಗೊತ್ತಿಲ್ಲ. ಅದಕ್ಕೆ ಮುಂದಿನ ಪಾಳ್ಯಕ್ಕ ನಾ ಕೇಳಿರುವಂತ ಪ್ರಶ್ನೆ ಉತ್ತರ ಏನು ಹೇಳ್ತಾರೆ ಹೇಳಿ ಅನ್ನುವಂತ ಮಾತನ್ನು ಹೇಳುತ್ತಾ ಒಂದು ಐದು ನುಡಿ ಪದ್ಯವನ್ನು ಹಾಡಿ ಮುಗುಳ್ಯಾಳ ಕಲಾವಂತರ ಪಾಳ್ಯ ಹೊಕ್ಕದ.
ಹೌದ್.
ಈಗ ಹೆಣ್ಣು ಮಕ್ಕಳ ಮ್ಯಾಗ ಒಂದು ಏನ್ರಿ ಕಾಕ?
ಅವ್ರಿಗೆ ಎದ್ ಎದ್ ನಿಂತ ಹೇಳ್ರಲ್ಲ, ಅವ್ರ ಸಮಾಧಾನ ಐತಿ.
ಇರ್ಲಿ ಇರ್ಲಿ.
ಹೌದ್.
ಕುಡಿಯುವಂತ ಎಲ್ಲಾ ನನ್ನ ತಂದೆ ತಾಯಿಗಳ ಮೇಲೆ ಒಂದು ವಿನಂತಿ ಏನದಪ್ಪ ಅಂತಂದ್ರ, ಬೀರು.
ಏನಪ್ಪಾ? ಏನಪ್ಪಾ ಅದು?
ಇಲ್ಲಿ ತನಾನು ವಾದ ಮತ್ತು ಪ್ರತಿವಾದಗಳು ಆಗ್ಯಾವ.
ಆಗ್ಯಾವಲ್ರಿ.
ಇಲ್ಲಿ ತನ ವಾದ ಮತ್ತು ಪ್ರತಿವಾದಗಳು ಆಗ್ಯಾವು.
ಹಾ ಹಾ.
ಏನೇ ಮಾತಾಡ್ಬೇಕಪ್ಪ ಅಂತಂದ್ರು, ಸಬದಾಗ ಏನೇನಾರ ಮಾತಾಡಿದಪ್ಪ ಅಂತಂದ್ರ ಯೂಟ್ಯೂಬ್ ಅದ.
ಹೌದ್. ಏ, ಐತಲ್ರಿ ಅದು.
ಐತಿಲ್ಲ?
ಹ್ಮ್.
ಈ ಮಾಧ್ಯಮ ಇಡೀ ಹಳ್ಳಿನಿಂದ ಹಿಡ್ಕೊಂಡು ದಿಲ್ಲಿ ತನಾನು ನೋಡೋರ್ ಅದಾರ, ನೋಡ್ಯಾರ ಈಗಾಗ್ಲೇ.
ಈಗ ಮಾಡ್ಕೋತಾರ, ನಾಳೆ ಹೊತ್ತೊಂಡ್ರದ ಬರ್ತಾವ ಮತ್ತ.
ಬರ್ತಾವನೋ ಈ ಸದ್ ಲೈವ್ ಬಿಟ್ಟಾರೋ ಗೊತ್ತಿಲ್ಲ.
ಈಗ ಚಾಲೂನೇ ಇರ್ತಾವ ಹಂಗೆ ಅವು.
ಹೌದಿಲ್ಲ?
ಹ್ಮ್.
ಏನೇನಾರ ಮಾತಾಡ್ದೇವಪ್ಪ ಅಂತಂದ್ರ ಎಂತಿಂತವ್ರಿಗೆ ನಂಬರ್ ಹಂಗೇನು ಹಾಕಿಸ್ತಾರ ಅವ್ರು.
ಏ, ಹಾಕ್ತಾರಲ್ರಿ.
ಯಾಕ ಎಂತಿಂತವ್ರಿಗೆ ನಮ್ಮ ತಪ್ಪ ಒಮ್ಮೆ ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು.
ಹಾ.
ಮಾಯಿಕ್ ನಮ್ಮ ಕೈಯಾಗ ಐತೆಪ್ಪ ಅಂತಂದ್ರ ಒಳ್ಳೇದನ್ನೇ ಮಾತಾಡ್ಬೇಕು.
ಹೌದು, ಒಳ್ಳೇದನ್ನ ಸಂಭಾಷಣೆ ಮಾಡ್ಬೇಕು.
ಕಲಾವಿದರಂದ್ರೆ ಏನ್ ನಾವು? ಕಲಾವಿದ. ಕ ಅಂದ್ರ ಕರುಣೆ ಉಳ್ಳದ್ದು, ಲಾ ಅಂದ್ರ ಲಾಭದಾಯಕ ಇಲ್ಲದ್ದು, ವಿ ಅಂದ್ರ ವಿನಯ ಗುಣ ಇಲ್ಲದ್ದು.
ಕಾಲ.
ಹೌದಿಲ್ಲ? ಇಂತ ಎಲ್ಲಾ ಗುಣ ನಮ್ಮಂತ ಕಲಾವಂತರ ಬಲಿ ಇರಬೇಕು. ಅಭಿಮಾನ ಉಳ್ಳಂತ ಕಲಾವಂತರ ಆಗ್ಬೇಕು ಹೊರತಾಗಿ ಆ ಚಪ್ಪಲ್ಲೇ ಹೊಡ್ಸ್ಕೊಂಡು ಚಪಾತಿ ಸಕ್ರಿ ತಿನ್ನುವಂತ ಕಲಾವಂತರ ನಾವ್ ಆಗ್ಬಾರ್ದು. ಅವಾಗ ನಿಜವಾಗ್ಲೂ ನಮಗ ಅಮೋಘ ಸಿದ್ಧ ಮಾಳ ಫಲಿತಾನ.
ಹಾ.
ನಾಲ್ಕ್ ಮಂದಿ ಕೂಗಾ ಹೊಡಿತಾರ ಬಲ ಅಂತ. ಏ ಮಾಸ್ತರ, ಬರ್ಚಕ್ ಮಾತಾಡ್ರಿ, ಇಲ್ಲಿ ಯೂಟ್ಯೂಬ್ ಅದ, ಬರ್ಚಕ್ ಬಿಡ್ತೇವ್ರಿ ನಿಮ್ದು ಅತ್ತೇಕೆಂದ್ರ ಎತ್ತೆತ್ತರ ಮಾತಾಡ್ದೇವಪ್ಪ ಅಂತಂದ್ರ ನಾವು ಮೈಲಾರ ಆಗ್ಬೇಕಾಕದ.
ಹೌದೌದು.
ಏ ಸದ್ಯ.
ಅದಕ್ಕ ದಯವಿಟ್ಟು ಏನೇ ಮಾತಾಡ್ಲಿಕ್ಕರೆ ಇದು ಒಡ್ಡೋಲಗ ಶಿವಸ್ಥಾನ ಅದ.
ಹೌದ್.
ಇದು ಒಡ್ಡಿ ಒಲಗ ಶಿವಸ್ಥಾನ ಅದ.
ಐತಲ್ಲಿಪ್ಪ.
ಈ ಶಿವಸ್ಥಾನ ಮುಂದೆ ನಿಂತು ಎಂತೆಂತ ಮಾತುಗಳನ್ನ ಆಡ್ಬೇಕಪ್ಪ ಅಂತಂದ್ರ ನಮ್ಮ ಅಪ್ಪನಂತ ಕಲಾವಂತರಾಗಿ ಹೋಗ್ಯಾರ.
ಹೌದ್. ಏ, ಆಗಿ ಹೋಗ್ಯಾರಲ್ರಿಪ್ಪ.
ಜೇವೂರ್ ಗೌಡ್ರು, ಹವಿನಾಳ ಮುತ್ಯ, ಮಲ್ಮಿ ಮಹಾರಾಜ್ ಮುತ್ಯ, ಕೊಂಕಣಗ ಯಲ್ಲಪ್ಪ ಮುತ್ಯ, ಸೊನ್ಯಾ ಹನುಮಂತ ಗೌಡ್ರು, ಯಲಟ್ಟಿ ನೀಲವಾಯಿ, ರಗಡಿ ಹಿರಿ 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 ಕಲಾವಂತರಾಗಿ ಹೋಗ್ಯಾರ.
ಎಲ್ಲಾಟಿ ನಿಲವೈ. ಹೌದಾ?
ನಾವು ದೊಡ್ಡ ಕಲಾವಂತರ ಅಲ್ಲ ಪುಣ್ಯಾತ್ಮರೇ.
ಹೌದ್.
ನಮ್ಮ ಬಾಯಿಲಿಂದ ಕುಡಿಯುವಂತ ಜನತಾಕ ಮತ್ತ ಆ ಯೂಟ್ಯೂಬ್ ಮಾಧ್ಯಮದವ್ರಿಗೆ ಏನು ಕೇಳೋದಪ್ಪ ಅಂತಂದ್ರ, ನಮ್ಮ ಬಾಯಿಂದ ಸಾಕಷ್ಟು ತಪ್ಪ ಒಪ್ಪುಗಳು ಬಂದಿರ್ತಾವ.
ಏ ಬಂದಿರ್ತಾವಲ್ರಿ.
ನಮ್ಮ ಬಾಯಿಲಿಂದ ಬಂದಿರತಕ್ಕಂತ ತಪ್ಪು ನುಡಿಗಳನ್ನ ಬಾಜುಕ ಸರಿಸಿಟ್ಟು ಒಳ್ಳೆ ಒಳ್ಳೆ ನುಡಿಗಳನ್ನ ನಿಮ್ಮ ಕಿವಿಯೊಳಗ ಹಾಕೊಂಡು ಈ ಎರಡು ಕಲಾವಂತರ ಜಗತ್ತದಲ್ಲಿ ಧರ್ಮ ಜಾಗೃತಿಯನ್ನ ಮಾಡುವಂತ ಕಲಾವಂತರ ಆಗ್ಲಿ ಅಂತ ಆಶೀರ್ವಾದ ಮಾಡ್ರಿ ಅನ್ನುವಂತ ಮಾತನ್ನ ಹೇಳುತ್ತಾ ಮತ್ತೊಮ್ಮೆ ನಮಸ್ಕಾರಗಳನ್ನ ಮಾಡಿ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೇನೆ.
Okay, okay, okay.